ಮುಡಾ ಹಗರಣದ ರೂವಾರಿ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ನ್ಯಾಯಾಲಯ ಆದೇಶಿಸಿದರು ಇದುವರೆಗೆ ರಾಜೀನಾಮೆ ನೀಡದೆ ಬಂಡತನ ಮೆರೆಯುತ್ತಿರುವ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಆಗ್ರಹಿಸಿ ಇಂದು ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಪ್ರತಿಪಕ್ಷ ನಾಯಕರಾದ ಶ್ರೀ ಆರ್ ಅಶೋಕ್ ರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಶ್ರೀ ಛಲವಾದಿ ನಾರಾಯಣಸ್ವಾಮಿ, ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪದಾಧಿಕಾರಿಗಳು ಮತ್ತು ಪ್ರಮುಖರು ಉಪಸ್ಥಿತರಿದ್ದರು.
ಇವ್ರಿಗೇನಾದರೂ ಒಂದಿಷ್ಟು ನಾಚಿಕೆ ಇದ್ದರೆ ಅಧಿಕಾರದಲ್ಲಿ ಇದ್ಕೊಂಡು ಅಧಿಕಾರಿಗೆ ಆಸೆಗಾಗಿ ಕುರ್ಚಿನ ಬಿಡೋದಕ್ಕೆ ಇವ್ರು ಯಾರೂ ರೆಡಿ ಇಲ್ಲ ಅಂತೇಳಿ ಬಳ್ಳಾರಿಗೆ ಪಾದಯಾತ್ರೆಗೆ ಬಂದು ಗಣಿ ಲೂಟಿ ಅನ್ನುವಂಥ ಸುಳ್ಳು ಪ್ರಚಾರ ಮಾಡಿ ನಾವು ಬಂಧನ ಆಗೋವರೆಗೂ ಕೂಡ ಜೈಲಿಗೆ ಹಾಕೋವರೆಗೂ ನಾನು ಬಿಡಲ್ಲ ಅಂತ ಹೇಳಿ ಅವರು ರಾಜೀನಾಮೆ ಕೊಡಬೇಕು, ವಿಚಾರಣೆ ಆಗಬೇಕು, ಅವರು ರಾಜೀನಾಮೆ ಕೊಟ್ಟರೇನೆ ವಿಚಾರಣೆ ಸರಿಯಾದ ದಿಕ್ಕಲ್ಲಿ ಹೋಗುತ್ತೆ ಅಂತ ಹೇಳಿ ಹೇಳಿ ಬಳ್ಳಾರಿವರೆಗೆ ಪಾದಯಾತ್ರೆಗೆ ಬಂದು ನಮ್ಮ ರಾಜೀನಾಮೆಯನ್ನು ಆಗ್ರಹ ಮಾಡಿ ಎಷ್ಟೆಲ್ಲ ಹೋರಾಟ ಮಾಡಿರೋರು ಇವತ್ತು ಹೈಕೋರ್ಟ್ ಹೇಳಿದ್ರೂ ಗೌರವ ಇಲ್ಲ ನಿಮಗೆ, ನೈತಿಕತೆ ಬಗ್ಗೆ ಮಾತಾಡ್ತೀರಿ. ಅದೇ ಒಂದು ರೀತಿಯಲ್ಲಿ ಇವತ್ತು FIR Lokayukta ಇವ್ರಿಗೇನಾದರೂ ಒಂದಿಷ್ಟು ನಾಚಿಕೆ ಇದ್ದರೆ ಅಧಿಕಾರದಲ್ಲಿ ಇದ್ಕೊಂಡು ಅಧಿಕಾರಿಗೆ ಆಸೆಗಾಗಿ ಕುರ್ಚಿನ ಬಿಡೋದಕ್ಕೆ ಇವ್ರು ಯಾರೂ ರೆಡಿ ಇಲ್ಲ ಅಂತೇಳಿ ಬಳ್ಳಾರಿಗೆ ಪಾದಯಾತ್ರೆಗೆ ಬಂದು ಗಣಿ ಲೂಟಿ ಅನ್ನುವಂಥ ಸುಳ್ಳು ಪ್ರಚಾರ ಮಾಡಿ ನಾವು ಬಂಧನ ಆಗೋವರೆಗೂ ಕೂಡ ಜೈಲಿಗೆ ಹಾಕೋವರೆಗೂ ನಾನು ಬಿಡಲ್ಲ ಅಂತ ಹೇಳಿ ಅವರು ರಾಜೀನಾಮೆ ಕೊಡಬೇಕು, ವಿಚಾರಣೆ ಆಗಬೇಕು, ಅವರು ರಾಜೀನಾಮೆ ಕೊಟ್ಟರೇನೆ ವಿಚಾರಣೆ ಸರಿಯಾದ ದಿಕ್ಕಲ್ಲಿ ಹೋಗುತ್ತೆ ಅಂತ ಹೇಳಿ ಹೇಳಿ ಬಳ್ಳಾರಿವರೆಗೆ ಪಾದಯಾತ್ರೆಗೆ ಬಂದು ನಮ್ಮ ರಾಜೀನಾಮೆಯನ್ನು ಆಗ್ರಹ ಮಾಡಿ ಎಷ್ಟೆಲ್ಲ ಹೋರಾಟ ಮಾಡಿರೋರು ಇವತ್ತು ಹೈಕೋರ್ಟ್ ಹೇಳಿದ್ರೂ ಗೌರವ ಇಲ್ಲ ನಿಮಗೆ, ನೈತಿಕತೆ ಬಗ್ಗೆ ಮಾತಾಡ್ತೀರಿ. ಅದೇ ಒಂದು ರೀತಿಯಲ್ಲಿ ಇವತ್ತು FIR Lokayukta ಕೋರ್ಟಿಂದ ಇವತ್ತು ಆದೇಶ ಆದರೂ ಕೂಡ FIR ಆದರೂ ಕೂಡ ಅದಕ್ಕೂ ನೀವು ಕೇರ್ ಮಾಡಿಲ್ಲ. ಏನು ತನಿಖೆ ನಾನು ಎದುರಿಸ್ತೀನಿ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ಅಂದರೆ ನಿಮಗೆ ಕುರ್ಚಿ ಬಿಡೋದಕ್ಕೆ, ಅಧಿಕಾರನ ಬಿಡೋದಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ. 6 ವರ್ಷ ಮೇಲೆ ಮುಖ್ಯಮಂತ್ರಿ ಆಗಿದ್ದರು ಕೂಡ ಇವತ್ತು ನಾಚಿಕೆ, ಮಾನ, ಮರ್ಯಾದೆ ಇದ್ರ ಬಗ್ಗೆ ಮಾತಾಡೋ ಸಿದ್ದರಾಮಯ್ಯಗೆ ಇವತ್ತು ಇಡೀ ರಾಜ್ಯದ ಜನರು ಛೀ ಅನ್ನುವಂಥ ಒಂದು ದಿವಸ ಬಂದಿದೆ. ಅವರಿಗೆ ಸ್ವಲ್ಪ ಆದರೂ ಗೌರವ ಅನ್ನೋದಿತ್ತು ಅಂದರೆ ಇಷ್ಟೊತ್ತಿಗಾಗಲೇ ಹೈಕೋರ್ಟ್ ಆದೇಶ ಆದ ತಕ್ಷಣ ಅವರು ರಾಜೀನಾಮೆ ಮಾಡಿದರೆ ಅವ್ರ ಬಗ್ಗೆ ಇಡೀ ರಾಜ್ಯದ ಜನರು ಗೌರವ ತೋರಿಸ್ತಾ ಇದ್ರು. ಅವತ್ತು ಜನಾರ್ದನ್ ರೆಡ್ಡಿ ರಾಜೀನಾಮೆ ಕೊಡಬೇಕು, ತನಿಖೆ ಎದುರಿಸಬೇಕು, ಜೈಲಿಗೆ ಹೋಗಬೇಕು. ಯಡಿಯೂರಪ್ಪ ಅವರು ರಾಜೀನಾಮೆ ಕೊಡಬೇಕು, ಯಡಿಯೂರಪ್ಪ ಅವರು ತನಿಖೆ ಎದುರಿಸಬೇಕು, ಯಡಿಯೂರಪ್ಪ ಅವರು ಜೈಲಿಗೆ ಹೋಗ್ಬೋದು. ಸಿದ್ದರಾಮಯ್ಯ ಮಾತ್ರ ಹೈಕೋರ್ಟ್ ಆರ್ಡರ್ ಆದರೆ ಅದು ನಿಮಗೆ ಲೆಕ್ಕಕ್ಕಿಲ್ಲ.
FIR ಆಗಲಿಕ್ಕೆ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಅದನ್ನು ನಿಮ್ಗೆ ಲೆಕ್ಕಕ್ಕಿಲ್ಲ ಅಂತಂದ್ರೆ, ಅಧಿಕಾರದ ಆಸೆಗಾಗಿ ಇವತ್ತು ನೀವು ಯಾವ ಮಟ್ಟಕ್ಕೆ ತುಂಬ ಕೆಳಮಟ್ಟಕ್ಕೆ ಇಳಿದಿದ್ದೀರ ಅನ್ನೋದು ಇಡೀ ರಾಜ್ಯದ ಜನರು ಇವತ್ತು ನೋಡ್ತಾ ಇದ್ದಾರೆ.